ಶ್ರೀ ದತ್ತ ಮಹಾತ್ಮೆ. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 1. ಆದಿ ಕಾಂಡ. ಶ್ರೀ ದತ್ತ ಮಹಾತ್ಮೆ. ಪರಬ್ರಹ್ಮನ 24 ಅವತಾರಗಳು, ದತ್ತಾತ್ರೇಯನ 24 ಅವತಾರಗಳು, ದತ್ತಾತ್ರೇಯನ 24 ಗುರುಗಳು ಹಾಗೂ ಮಾನವ ಶರೀರದಲ್ಲಿನ 24 ತತ್ವಗಳು ಅಲ್ಲದೆ 25ನೇ ಅವತಾರ ಸ್ವರೂಪ ಇತ್ಯಾದಿ. ಶ್ರೀ ದತ್ತಾತ್ರೇಯ ಸ್ತೋತ್ರಂ. ಪರಬ್ರಹ್ಮನ 24 ಅವತಾರಗಳು: ಸನಕಾದಿಗಳು, ವರಾಹ, ನಾರದ, ನರನಾರಾಯಣ, ಕಪಿಲ, ದತ್ತಾತ್ರೇಯ, ಯಜ್ಞಾವತಾರ, ಋಣಭದೇವ, ಪೃಥು, ಮತ್ಸ್ಯ, ಕೂರ್ಮ, ಧನ್ವಂತರಿ, ಮೋಹಿನಿ, ನರಸಿಂಹ, ವಾಮನ, ಪರಶುರಾಮ, ವೇದವ್ಯಾಸ, ರಾಮ, ಬಲರಾಮ, ಶ್ರೀಕೃಷ್ಣ, ಬುದ್ಧ, ಹಂಸ, ಹಯಗ್ರೀವ, ಕಲ್ಕಿ ಪರಬ್ರಹ್ಮ. ದತ್ತಾತ್ರೇಯನ 24 ಅವತಾರಗಳು: ಯೋಗಿರಾಜ, ಅತ್ರಿವರದ, ಶ್ರೀ ದತ್ತಾತ್ರೇಯ, ಕಾಲಾಗ್ನಿಶಮನ, ಯೋಗಿರಾಜ ವಲ್ಲಭ, ಲೀಲಾ ವಿಶ್ವಾಂಬರ, ಸಿದ್ಧರಾಜ, ಜ್ಞಾನಸಾಗರ, ವಿಶ್ವಾಂಬರ ಅವಧೂತ, ಮಾಯಾಮುಕ್ತಾವಧೂತ, ಮಾಯಾಯುಕ್ತಾವಧೂತ, ಆದಿಗುರು, ಶಿವರೂಪ, ದೇವದೇವೇಶ್ವರ, ದಿಗಂಬರ, ಕಮಲಲೋಚನ, ಶ್ರೀಪಾದ ಶ್ರೀವಲ್ಲಭ, ನರಸಿಂಹ ಸರಸ್ವತಿ, ಸ್ವಾಮಿ ಸಮರ್ಥ, ಮಾಣಿಕ್ಯಪ್ರಭು, ಸಾಯಿಬಾಬಾ, ಗಜಾನನ ಮಹಾರಾಜ, ನಿರ್ಗುಣ ಸ್ವರೂಪ. ದತ್ತಾತ್ರೇಯನ 24 ಗುರುಗಳು: ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ, ಸೂರ್ಯ, ಚಂದ್ರ, ಪಾರಿವಾಳ, ಹೆಬ್ಬಾವು, ಸಮುದ್ರ, ಪತಂಗ, ದುಂಬಿ, ಆನೆ, ಜೇನು ತೆಗೆಯುವವ, ಜಿಂಕೆ, ಮೀನು, ವೇಶ್ಯೆ, ಕುರರಪಕ್ಷಿ, ಮಗು, ಕುಮಾರಿ, ಬಿಲ್ಲುಗಾರನು, ಸರ್ಪ, ಜೇಡರ ಹುಳು, ಭೃಂಗ, ಆತ್ಮ. ಮಾನವ ಶರೀರದಲ್ಲಿನ 24 ತತ್ವಗಳು: ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ, ಕಿವಿ, ಚರ್ಮ, ಕಣ್ಣು, ನಾಲಿಗೆ, ಮೂಗು, ಬಾಯಿ, ಕೈ, ಕಾಲು, ಗುದ, ಗುಹ್ಯ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಮನ, ಬುದ್ಧಿ, ಚಿತ್ತ, ಅಹಂಕಾರ, ಆತ್ಮತತ್ವ. ಪರಾತ್ಪರ ಪರಬ್ರಹ್ಮ ಕೇವಲಾವಸ್ಥೆಯಲ್ಲಿರುವಾಗ ಆತನಲ್ಲಿ ಇಚ್ಛಾ, ಜ್ಞಾನಕ್ರಿಯೆ ಎಂಬ ಮೂರು ಶಕ್ತಿಗಳು ಉದ್ಭವಿಸಿ ಸೃಷ್ಟಿ ರಚನೆಯ ಕಾರ್ಯ ಪ್ರಾರಂಭವಾಯಿತು. ಆ ಶಕ್ತಿಯು ಕ್ರಮವಾಗಿ ಶಿವ, ಶಕ್ತಿ, ಸದಾಶಿವ, ಈಶ್ವರ, ಶುದ್ಧವಿದ್ಯಾ, ಮಾಯಾ, ಕಲಾ, ವಿದ್ಯಾ, ರಾಗ, ಕಾಲ, ನಿಯತಿ ಎಂಬ 11 ತ್ರಿಗುಣಾತೀತ ತತ್ವಗಳಿಂದ ಒಡಗೂಡಿ ವಿಶ್ವ ವಿರಾಟ ಸ್ವರೂಪವು ತಾಳಿತು. ಆ ಕೂಡಲೇ ಅದರಿಂದ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ ಎಂಬ ಪಂಚಮುಖಗಳು ಉದ್ಭವಿಸಿದವು. 12ನೆಯದಾಗಿ ಆತ್ಮರೂಪಿ ಅವಿನಾಶಿ ತತ್ವವು ಆತನ ಗೌಪ್ಯ ಮುಖದಿಂದ ಉದ್ಭವಿಸಿತು. ಇದು ತ್ರಿಕಾಲಾತೀತ ತ್ರಿಗುಣಾತೀತವಾಗಿದ್ದು ಸೃಷ್ಟಿ ಸ್ಥಿತಿ ಲಯಾತೀತ ಆಗಿರುವುದು. ಅಲ್ಲದೆ ಪರಬ್ರಹ್ಮನ ಅಂಶವಾದ ಈ ತತ್ವ ಮಾಯೆಯಿಂದ ಅವತರಿಸಲ್ಪಟ್ಟು ತನ್ನ ಸರ್ವಕರ್ತೃತ್ವ, ಸರ್ವಜ್ಞತ್ವ, ಪರಿಪೂರ್ಣತ್ವ, ನಿತ್ಯತ್ವ, ವ್ಯಾಪಕತ್ವ ರೂಪಗಳಾದ ಶಕ್ತಿಯನ್ನು ಸಂಕೋಚಿಸಿಕೊಂಡು ಕಲಾ, ರಾಗ, ವಿದ್ಯಾ, ಕಾಲಾನಿಯತಿಗಳಾಗಿ ಪರಿಣಮಿಸಿ ಜೀವಾತ್ಮದ ಉಗಮವಾಯಿತು. ತರುವಾಯ ಪರಬ್ರಹ್ಮನ ಸಂದ್ಯೋಜಾತ ಮುಖದಿಂದ ಪೃಥ್ವಿ, ವಾಮದೇವ ಮುಖದಿಂದ ನೀರು, ಅಘೋರ ಮುಖದಿಂದ ಅಗ್ನಿ, ತತ್ಪುರುಷ ಮುಖದಿಂದ ವಾಯು ಹಾಗೂ ಈಶಾನ್ಯ ಮುಖದಿಂದ ಆಕಾಶವೂ ಹುಟ್ಟಿದವು. ಹೀಗೆ ಸೃಷ್ಟಿಗೊಂಡ ಈ ಪಂಚಭೂತಗಳು ಪಂಚೀಕರಣಗೊಂಡು ಇವುಗಳಿಂದ ತ್ರಿಗುಣಾತ್ಮಕವಾದ 24 ತತ್ವಗಳ ಉಗಮವಾಗಿ ಪ್ರಪಂಚ ಉತ್ಪತ್ತಿಗೆ ಕಾರಣವಾಯಿತು. ಶ್ರೀ ದತ್ತಾತ್ರೇಯ ಸ್ತೋತ್ರಂ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವ ದತ್ತಾತ್ರೇಯಮಹಂ ಭಜೆ. ಅಸ್ಯ ಶ್ರೀ ದತ್ತಾತ್ರೇಯ ಸ್ತೋತ್ರ ಮಂತ್ರಸ್ಯ ಭಗವಾನ್ ನಾರದ ಋಷಿಃ, ಅನುಷ್ಟುಪ್ ಛಂದಃ, ಶ್ರೀ ದತ್ತ ಪರಮಾತ್ಮ ದೇವತಾ, ಶ್ರೀ ದತ್ತ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ. ಜಗದುತ್ಪತ್ತಿಕರ್ತೆ ಚ ಸ್ಥಿತಿ ಸಂಹಾರ ಹೇತವೇ ಭವಪಾಶು ವಿಮುಕ್ತಾಯ ದತ್ತಾತ್ರೇಯ ನಮೋಸ್ತುತೆ. ಜರಾಜನ್ಮ ವಿನಾಶಾಯ ದೇಹಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ ದತ್ತಾತ್ರೇಯ ನಮೋಸ್ತುತೆ. ಕರ್ಪೂರಕಾಂತಿ ದೇಹಾಯ ಬ್ರಹ್ಮಮೂರ್ತಿ ಧರಾಯ ಚ ವೇದಶಾಸ್ತ್ರ ಪರಿಜ್ಞಾಯ ದತ್ತಾತ್ರೇಯ ನಮೋಸ್ತುತೆ. ಹ್ರಸ್ವ ದೀರ್ಘಕೃಶ ಸ್ಥೂಲ ನಾಮಗೋತ್ರ ವಿವರ್ಜಿತ ಪಂಚಭೂತೈಕದೀಪ್ತಾಯ ದತ್ತಾತ್ರೇಯ ನಮೋಸ್ತುತೆ. ಯಜ್ಞಭೋಕ್ತ್ರೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ ದತ್ತಾತ್ರೇಯ ನಮೋಸ್ತುತೆ. ಆದೌ ಬ್ರಹ್ಮ ಮಧ್ಯೆ ವಿಷ್ಣುರಂತೆ ದೇವಃ ಸದಾಶಿವಃ ಮೂರ್ತತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಭೋಗಾಲಯಾಯ ಭೋಗಾಯ ಯೋಗಯೋಗ್ಯಾಯ ಧಾರಿಣಿ ಜಿತೇಂದ್ರಿಯೇ ಜಿತಜ್ಞಾಯ ದತ್ತಾತ್ರೇಯ ನಮೋಸ್ತುತೆ. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ. ಜಂಬೂದ್ವೀಪ ಮಹಾಕ್ಷೇತ್ರ ಮಾತಾಪುರ ನಿವಾಸಿನಿ ಜಯಾಮಾನ ಸಂತಾದೇವ ದತ್ತಾತ್ರೇಯ ನಮೋಸ್ತುತೆ. ಭಿಕ್ಷಾಟನಂ ಗೃಹೇ ಗ್ರಾಮೇ ಪಾತ್ರಂ ಹೇಮಮಯಂ ಕರೆ ನಾನಾ ಸ್ವಾದಮಯೀ ಭಿಕ್ಷಾ ದತ್ತಾತ್ರೇಯ ನಮೋಸ್ತುತೆ. ಬ್ರಹ್ಮಜ್ಞಾನಮಯೀ ಮುದ್ರಾ ವಸ್ತ್ರೇಚಕಾಶ ಭೂತಲೆ ಪ್ರಜ್ಞಾನಘನಬೋಧಾಯ ದತ್ತಾತ್ರೇಯ ನಮೋಸ್ತುತೆ. ಅವಧೂತ ಸದಾನಂದ ಪರಬ್ರಹ್ಮ ಸ್ವರೂಪಿಣೆ ವಿದೇಹ ದೇಹರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಸತ್ಯರೂಪ ಸದಾಚಾರ ಸತ್ಯಧರ್ಮ ಪರಾಯಣ ಸತ್ಯಾಶ್ರಯ ಪರೋಕ್ಷಾಯ ದತ್ತಾತ್ರೇಯ ನಮೋಸ್ತುತೆ. ಶೂಲಹಸ್ತ ಗದಾಪಾಣಿ ವನಮಾಲಾ ಸುಕಂದರ ಯಜ್ಞಸೂತ್ರಧರ ಬ್ರಹ್ಮನ್ ದತ್ತಾತ್ರೇಯ ನಮೋಸ್ತುತೆ. ಕ್ಷರಾಕ್ಷರ ಸ್ವರೂಪಾಯ ಪರಾತ್ಪರತರಾಯ ಚ ದತ್ತಮುಕ್ತಿಪರಸ್ತೋತ್ರ ದತ್ತಾತ್ರೇಯ ನಮೋಸ್ತುತೆ. ದತ್ತ ವಿದ್ಯಾಡಲಕ್ಷ್ಮೀಶ ದತ್ತಾಸ್ವಾತ್ಮಸ್ವರೂಪಿಣಿ ಗುಣನಿರ್ಗುಣರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಶತ್ರುನಾಶಕರಂ ಸ್ತೋತ್ರಂ ಜ್ಞಾನ ವಿಜ್ಞಾನದಾಯಕಂ ಸರ್ವಪಾಪಂ ಶಮಂ ಯಾತಿ ದತ್ತಾತ್ರೇಯ ನಮೋಸ್ತುತೆ. ಇದಂ ಸ್ತೋತ್ರಂ ಮಹದಿವ್ಯಂ ದತ್ತಾಪ್ರತ್ಯಕ್ಷಕಾರಕಂ ದತ್ತಾತ್ರೇಯ ಪ್ರಸಾದಶ್ಚ ನಾರದೇನ ಪ್ರಕೀರ್ತಿತಂ. ಇತಿ ಶ್ರೀ ನಾರದ ಪುರಾಣೇ ನಾರದ ವಿರಚಿತಂ ಶ್ರೀ ದತ್ತಾತ್ರೇಯ ಸ್ತೋತ್ರಂ ಸಂಪೂರ್ಣಂ. ಜೈ ಗುರುದೇವ ದತ್ತ.